ನಾನಿವತ್ತು ಅನ್ನದಿಂದ ತುಂಬ ಮೃದುವಾದಂತಹ ಇಡ್ಲಿ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟೊಂದು ಸ್ಮೂತಾಗಿದೆ ಅಂತ, ಗೂಡು ಗೂಡಾಗಿದೆ ನೋಡಿ. ಇದೇ ರೀತಿ ಇರಬೇಕು ಇಡ್ಲಿ. ಯಾವ ರೀತಿ ಅಂತ ನೋಡ್ಕೊಳ್ಳೋಣ. ಒಂದು ಕಪ್ ಅನ್ನ ತೊಗೊಂಡಿದ್ದೀನಿ. ನೀವು ರಾತ್ರಿ ಉಳಿದಿದ್ದ ಅನ್ನ ಬೆಳಿಗ್ಗೆ ಮಾಡ್ಕೋಬೋದು, ಅಥವಾ ಬೆಳಿಗ್ಗೆ ಮಾಡಿರ್ತೀರ ಅದನ್ನು ಸಂಜೆಗೆ ಮಾಡ್ಕೋಬೋದು, ಅಥವಾ ಮಧ್ಯಾಹ್ನ ಯಾವಾಗಲಾದ್ರೂ ಮಾಡ್ಕೋಬೋದು. ಒಟ್ಟಿನಲ್ಲಿ ಅನ್ನ ಇದ್ದರೆ ಆಯಿತು, ಆವಾಗ ಮಾಡಿದ್ದು ಕೂಡ ಆಗತ್ತೆ. ಒಂದು ಕಪ್ ಅನ್ನನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಒಂದು ಕಪ್ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಯಾವ ಕಪ್ಪಲ್ಲಿ ಅನ್ನ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ಒಂದು ಕಪ್ಪು ಮೊಸರು ತೊಗೊಂಡ್ಬಿಟ್ಟು ನುಣ್ಣಗಿದನ್ನು ರುಬ್ಕೊಂಡು ಬಂದಿದ್ದೀನಿ ನೋಡಿ. ನೋಡಿ ನುಣ್ಣಗೆ ರುಬ್ಬಿದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಬಿದ್ರಾಯಿತು ನೋಡಿ. ಇವಾಗ ಇದನ್ನು ಒಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಯಾವ ಕಪ್ಪಲ್ಲಿ ಅನ್ನ ತಗೊಂಡೋ ಅದೇ ಕಪ್ಪಲ್ಲಿ ಒಂದು ಕಪ್ ರವೆನ ಹಾಕ್ಕೊಂಡು ಸ್ವಲ್ಪ ಬಿಸಿಯಾಗೋವರೆಗೆ ಹುರ್ಕೋಬೇಕು. ಇದನ್ನು ತುಂಬ ಹುರ್ಕೊಳ್ಳೋದಕ್ಕೆ ಹೋಗಬೇಡಿ, ಸ್ವಲ್ಪ ಬಿಸಿಯಾಗಲಿ, ಅಷ್ಟಾದರೆ ಸಾಕು. ನೋಡಿ ಕೈಯಲ್ಲಿ ಮುಟ್ಟುವಷ್ಟು ಬಿಸಿ ಇದೆ. ಇದನ್ನು ಗ್ಯಾಸ್ ಆಫ್ ಮಾಡಿಬಿಟ್ಟು ತಣ್ಣಗಾಗೋದಕ್ಕೆ ಬಿಡ್ತೀನಿ. ಇವಾಗ ಸ್ವಲ್ಪ ಉಗುರು ಬೆಚ್ಚಿದ್ರು ನಡೆಯುತ್ತೆ, ಒಟ್ಟಿನಲ್ಲಿ ತಣ್ಣಗಾಗಬೇಕಿದು. ತಣ್ಣಗಾಗೋದಕ್ಕೆ ಇವಾಗ ಬಿಟ್ಟಿದ್ದೀನಿ ನೋಡಿ. ಅದೇ ರವೆನ ತಣ್ಣಗಾದ ನಂತರ ನಾನು ಅನ್ನ ಹಾಗೂ ಮೊಸರು ಮಿಕ್ಸಿಗೆ ಹಾಕ್ಕೊಂಡಿದ್ನಲ್ವ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ಮುಕ್ಕಾಲು ಟೀ ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೀನಿ. ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಹಾಕ್ಕೊಳ್ಳಿ. ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಹದ ನೋಡ್ಕೋಬೇಕು, ಹದ ನೋಡಿಕೊಂಡು ನಾವು ನೀರು ಬೇಕಿದ್ದರೆ ಹಾಕ್ಕೋಬೇಕು. ಸ್ವಲ್ಪ ಗಟ್ಟಿ ಆಯಿತು ಇವಾಗ. ನಾನು ಯಾವ ಕಪ್ಪಲ್ಲಿ ಅನ್ನ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ನೀರು ತೊಗೊಂಡಿದ್ದೀನಿ ನೋಡಿ. ಅದರಲ್ಲೇ ನಾನು ಹಾಕ್ಕೊಳ್ತಾ ಇದ್ದೀನಿ ನೀರನ್ನು. ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ, ಒಟ್ಟಿಗೆ ನೀರು ಹಾಕ್ಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು. ಇಡ್ಲಿ ಹಿಟ್ಟಿನ ಹದಕ್ಕೆ ಇದನ್ನು ನಾವು ಕಲಿಸ್ಕೋಬೇಕಾಗತ್ತೆ, ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಕರೆಕ್ಟು ಹದ, ಈ ಹದಕ್ಕೆ ನೀವು ಕಲಿಸ್ಕೋಬೇಕು. ಇಷ್ಟು ನೀರು ಖಾಲಿಯಾಗಿದೆ, ಮುಕ್ಕಾಲು ಕಪ್ನಷ್ಟು ನೀರು ಖಾಲಿಯಾಗಿದೆ, ಮುಕ್ಕಾಲು ಬಟ್ಲಿನಷ್ಟು, ಇನ್ನು ಕಾಲು ಭಾಗ ಮಾತ್ರ ಉಳಿದಿದೆ. ಇದನ್ನು ಇಪ್ಪತ್ತು ನಿಮಿಷ ನೆನೆಯೋದಕ್ಕೆ ಬಿಟ್ಬಿಡಬೇಕು. ಇಪ್ಪತ್ತು ನಿಮಿಷ ಆದಮೇಲೆ ತೆಗೆದಿದ್ದೀನಿ ನೋಡಿ. ಹದಿನೈದರಿಂದ ಇಪ್ಪತ್ತು ನಿಮಿಷ ನೋಡಿ ಕರೆಕ್ಟಾಗಿ ನೆಂದಿದೆ. ರವೆ ಹಾಕಿರ್ತೀವಲ್ವ, ಅದು ನೆನೆಲೇಬೇಕಾಗತ್ತೆ. ಈಗ ನೋಡಿ ಈ ಹದಕ್ಕೆ ಇರಬೇಕು. ಹೀಗಂದಾಗ ನೆರ್ಗೆ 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 ಬೀಳಬೇಕು, ಆ ಥರ ನೋಡಿ, ಈ ಥರ ಈ ಹದಕ್ಕೆ ಇರಬೇಕು. ನೀರನ್ನು ನೋಡಿ ಹಾಕಿ ಕಲಿಸ್ಕೊಳ್ಳಿ. ಸೊ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಕಾಲು ಟೀ ಸ್ಪೂನಿನಷ್ಟು ಸೋಡಾ ಹಾಕ್ಕೊಂಡಿನಿ. ಕಾಲು ಟೀ ಸ್ಪೂನಿನ ಸ್ವಲ್ಪ ಕಡಿಮೆನೇ ಇದೆ ಅದು. ಒಂದು ಸ್ಪೂನ್ನಷ್ಟು ನೀರು ಹಾಕಿಬಿಟ್ಟು ಅದ್ರ ಮೇಲ್ಗಡೆ ಸೋಡಾ ಮೇಲ್ಗಡೆ. ಆಮೇಲೆ ಕ್ಲೀನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಹೊತ್ತು ಹೀಗೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಎಲ್ಲ ಕ್ಲೀನಾಗಿ ಬೆರೆತ್ಕೊಳ್ಳುತ್ತೆ ನೋಡಿ. ಈ ಥರ ಮಿಕ್ಸ್ ಮಾಡ್ಕೋಬೇಕು ಸ್ವಲ್ಪ ಹೊತ್ತು. ಈಗಿದು ಕರೆಕ್ಟ್ ಹದ ನಾವು ಇಡ್ಲಿ ಮಾಡೋದಕ್ಕೆ. ಇಡ್ಲಿ ತಟ್ಟೆ ತೊಗೊಂಡಿದ್ದೀನಿ ನೋಡಿ, ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ ನಾನು. ನಿಮ್ಮ ಹತ್ರ ಯಾವ ಥರ ಇಡ್ಲಿ ಪಾತ್ರೆ ಇರುತ್ತೋ ಅದರಲ್ಲೇ ಮಾಡ್ಕೊಳ್ಳಿ. ಇಡ್ಲಿ ಬ್ಯಾಟರ್ ಹಾಕ್ಕೊಳ್ತಾ ಇದ್ದೀನಿ ಇವಾಗ. ನೀವು ಈ ಥರ ಇಡ್ಲಿ ಮಾಡಿದ್ರೆ ನೀವೇ ಆಶ್ಚರ್ಯ ಪಡೋಷ್ಟು ಸ್ಮೂತಾಗಿ ತುಂಬ ಚೆನ್ನಾಗಿರುತ್ತೆ ಈ ಇಡ್ಲಿ. ಉಳಿದ ಅನ್ನನ ಖಂಡಿತವಾಗಿ ಯಾರು ವೇಸ್ಟ್ ಮಾಡಬೇಡಿ. ಫ್ರಿಜ್ಜಲ್ಲೆಲ್ಲ ಇಟ್ಕೊಂಡಿರ್ತೀರ ಕೆಲವರು, ಆ ಅನ್ನದಲ್ಲೂ ಕೂಡ ಮಾಡ್ಕೋಬೋದು ನೋಡಿ. ಇವಾಗ ನಾನು ಇಡ್ಲಿ ಪ್ಲೇಟ್ಸ್ಗೆಲ್ಲ ಹಾಕ್ಕೊಂಡಿದ್ದೀನಿ ಇಡ್ಲಿನ. ಇದನ್ನು ಇಡುವಾಗ ನಿಮಗೆ ಒಂದು ತೋರಿಸ್ತಾ ಇದ್ದೀನಿ. ಈ ಥರ ಖಾಲಿ ಪ್ಲೇಸ್ಗೆ ನೀವು ಇಡ್ಲಿ ತುಂಬಿರ್ತೀವಲ್ಲ ಅದನ್ನು ಕೂರಿಸ್ಬೇಕು, ಇಲ್ಲ ಅಂದರೆ ಒಂದಕ್ಕೊಂದು ಅಂಟ್ಕೊಂಡ್ಬಿಡತ್ತೆ ನೋಡಿ. ಇನ್ನೊಂದು ತೋರಿಸ್ತಾ ಇದ್ದೀನಿ. ಈ ಥರ ಈ ಥರ ಖಾಲಿ ಪ್ಲೇಸ್ಗೆ ಹೋಗಿ ಆ ಇಡ್ಲಿ ತುಂಬಿರೋದು ಕೂತ್ಕೊಂಡಾಗ ಒಂದಕ್ಕೊಂದು ಅಂಟೋದಿಲ್ಲ. ಇಡ್ಲಿ ತಪ್ಪಲಿ ಒಳಗೆ ಇದನ್ನು ಇಟ್ಕೊಳ್ತೀನಿ ನೋಡಿ. ಇಡ್ಲಿ ತಪ್ಪಲಿ ಇಟ್ಕೊಂಡಿದ್ದೀನಿ, ಕೆಳಗಡೆ ನೀರು ಹಾಕಿದ್ದೀನಿ ಇಡ್ಲಿ ತಪ್ಪಲಿಗೆ, ಮೇಲ್ಗಡೆ ಪ್ಲೇಟ್ ಇಟ್ಟಿದ್ದೀನಿ, ಅದ್ರ ಮೇಲ್ಗಡೆ ಈಗ ಸ್ಟ್ಯಾಂಡ್ ಇಟ್ಕೊಳ್ತಾ ಇದ್ದೀನಿ ನೋಡಿ. ಮುಚ್ಚಳ ಮುಚ್ಚಿಬಿಟ್ಟು ಹದಿನೈದು ನಿಮಿಷ ಇದು ಬೇಯಬೇಕಾಗತ್ತೆ. ಅಲ್ಲಿ ತನಕ ನಾನೊಂದು ಚಟ್ನಿ ರೆಡಿ ಮಾಡ್ಕೊಳ್ತೀನಿ, ತುಂಬ ಟೇಸ್ಟಿಯಾಗಿರುವಂತಹ ಚಟ್ನಿ. ಒಂದು ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ, ಎರಡು ಈರುಳ್ಳಿ, ಆರು ಎಸಳು ಬೆಳ್ಳುಳ್ಳಿ, ಅರ್ಧ ಇಂಚಿನಷ್ಟು ಶುಂಠಿ, ಆರು ಹಸಿರು ಮೆಣಸಿನಕಾಯಿ, ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಹಸಿರು ಮೆಣಸಿನಕಾಯಿ ತಗೊಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಇಷ್ಟನ್ನು ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ಕೆಂಪಗಾಗೋವರೆಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇಷ್ಟಾದರೆ ಸಾಕು. ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ ನೋಡಿ. ಇವಾಗ ಇದಕ್ಕೆ ಒಂದು ಬಟ್ಟಲಿನಷ್ಟು ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸಣ್ಣ ಹೋಳಿನಷ್ಟು ಕಾಯಿ ತುರಿ ಸಾಕು. ಐದು ಟೇಬಲ್ ಸ್ಪೂನಿನಷ್ಟು ಕಡಲೆ, ಹುಣಸೆಹಣ್ಣು ಸ್ವಲ್ಪ, ಇದಿಷ್ಟನ್ನು ಹಾಕ್ಕೊಂಡು ಲೋ ಫ್ಲೇಮ್ನಲ್ಲಿ ಸ್ವಲ್ಪ ಹುರ್ಕೊಂಡ್ರೆ ಸಾಕಿದನ್ನು, ತುಂಬ ಹೊತ್ತು ಹುರಿಯೋದು ಬೇಡ, ಒಂದು ಅರ್ಧ ನಿಮಿಷ ಹುರ್ಕೊಂಡ್ರೆ ಸಾಕಾಗತ್ತೆ. ಈಗ ನೋಡಿ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಗ್ಯಾಸ್ ಸ್ಟವ್ನ ಆಫ್ ಮಾಡಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಸ್ವಲ್ಪ ಬಿಸಿಲೇ ಈ ರೀತಿ ಕೈ ಆಡಿಸ್ಕೊಳ್ತೀನಿ ನೋಡಿ. ಗ್ಯಾಸ್ ಸ್ಟವ್ನ ಆಫ್ ಮಾಡಿದ್ದೀನಿ. ಇವಾಗ ತಣ್ಣಗಾದ ನಂತರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ರುಬ್ಬುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ.
ನಾನು ನೋಡಿ ಈ ಥರ ಕಪ್ಪಲ್ಲಿ ಒಂದು ಕಪ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತೆಳು ಆದರೆ ಚೆನ್ನಾಗಿರುತ್ತೆ ಇಡ್ಲಿಗಾದ್ರಿಂದ ಚಟ್ನಿ. ಈಗ ರುಬ್ಕೊಂಡು ತಂದಿದ್ದೀನಿ ನೋಡಿ, ಈ ಹದಕ್ಕೆ ರುಬ್ಬಿದ್ದೀನಿ. ಇಷ್ಟು ತೆಳು ಇದೆ. ಬೇಕಿದ್ದರೆ ಇನ್ನೂ ಒಂದು ಸ್ವಲ್ಪ ನೀರನ್ನು ಹಾಕ್ಕೋಬೋದು ನಾವು. ಇಡ್ಲಿಗಾದ್ರಿಂದ ರೊಟ್ಟಿ ಚಪಾತಿಗೆಲ್ಲ ಆದರೆ ಇಷ್ಟೇ ಸಾಕಾಗತ್ತೆ, ದೋಸೆಗೆಲ್ಲ. ಈಗ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಚಟ್ನಿನ. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಆ ನೀರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈಗ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕರೆಕ್ಟು ಹದ ಇದು, ಇಡ್ಲಿಗೆ ಕರೆಕ್ಟು ಹದ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ ನೋಡಿ. ಎಣ್ಣೆನ ಒಂದು ಟೇಬಲ್ ಸ್ಪೂನಷ್ಟು ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಕ್ಲೀನಾಗಿ ಕಾಯಿಸ್ಬೇಕು. ಸಾಸಿವೆ ಅರ್ಧ ಟೀ ಸ್ಪೂನು, ಜೀರಿಗೆ ಅರ್ಧ ಟೀ ಸ್ಪೂನ್ ಹಾಕಿದ್ದೀನಿ. ಒಂದೇ ಒಂದು ಒಣಮೆಣಸಿನ್ಕಾಯಿನ ಹೀಗೆ ಮುರಿದುಬಿಟ್ಟು ಹಾಕ್ಕೊಂಡಿದ್ದೀನಿ ನೋಡಿ. ಇಂಗು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೆಳ್ಳುಳ್ಳಿ ಉಪಯೋಗಿಸಲ್ಲ ಅಂದವರು ಬರೀ ಇಂಗು ಮಾತ್ರ ಹಾಕ್ಕೋಬೋದು, ಬೆಳ್ಳುಳ್ಳಿನ ಸ್ಕಿಪ್ ಮಾಡ್ಕೋಬೋದು. ಈಗ ಎಲ್ಲ ಸಾಸಿವೆ ಜೀರಿಗೆ ಸಿಡಿಯೋ ತನಕ ಕ್ಲೀನಾಗಿ ರೀತಿ ಇಟ್ಕೊಂಡ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನೀವು ಗ್ಯಾಸ್ ಮೇಲೆ ಕೂಡ ಹೀಗೆ ಮಾಡ್ಕೋಬೋದು, ನಾನು ತೋರಿಸೋದಕ್ಕೆ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ಚೆನ್ನಾಗಿ ಎಣ್ಣೆನ ಕಾಯಿಸ್ಬಿಟ್ಟು ಈ ರೀತಿ ಮಾಡಿದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಚಟ್ನಿಗೆ. ತುಂಬ ಟೇಸ್ಟಿಯಾಗಿರುತ್ತೆ ಇದು, ಈರುಳ್ಳಿ ಎಲ್ಲ ಹಾಕಿ ಮಾಡಿರೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ಚಟ್ನಿ. ಇವಾಗ ನೋಡಿ ನಾನು ಇಡ್ಲಿ ಬೆಂದಿದೆ ನೋಡಿ, ಕರೆಕ್ಟಾಗಿ ಬೆಂದಿದೆ. ಮುಚ್ಚಳ ತೆಗೆದಿದ್ದೀನಿ. ಇವಾಗ ಇದನ್ನು ಹೊರಗೆ ತೆಕ್ಕೊಳ್ತಾ ಇದ್ದೀನಿ. ಇಡ್ಲಿ ಎಲ್ಲ ಇವಾಗ ತೆಕ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ, ಅದು ಹಾಗೆ ಗೊತ್ತಾಗ್ತಾ ಇದೆ. ಎಲ್ಲ ತಣ್ಣಗಾಗಲಿ ಸ್ವಲ್ಪ ಹೊತ್ತು. ತಣ್ಣಗಾದ ನಂತರ ಸ್ವಲ್ಪ ತಣ್ಣಗಾದರೆ ಸಾಕು. ಈಗ ನೋಡಿ ಒಂದು ಸ್ಪೂನ್ನ ನೀರಿನಲ್ಲಿ ಎದ್ದುಬಿಟ್ಟು ನಾನು ಇದನ್ನು ಈ ರೀತಿ ತೆಕ್ಕೊಳ್ತಾ ಇದ್ದೀನಿ. ಆ ರೀತಿ ಮಾಡೋದ್ರಿಂದ ಚೆನ್ನಾಗಿ ಬರುತ್ತೆ. ತುಂಬ ಚೆನ್ನಾಗಿ ಬಂದಿದೆ ಇಡ್ಲಿ ಅಂತೂ, ತುಂಬಾ ಚೆನ್ನಾಗಿ ಬಂದಿದೆ. ಆಶ್ಚರ್ಯ ಪಡೋಷ್ಟು ಚೆಂದ ಅಂತೀನಲ್ಲ, ಅಷ್ಟೊಂದು ಚೆನ್ನಾಗಿ ಬಂದಿದೆ ಇಡ್ಲಿ ನೋಡಿ. ಸ್ಮೂತಾಗಿ ನೋಡಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಸ್ಮೂತಾಗಿ ಕೂಡ ಇದೆ. ಹೀಗೆ ನಾನು ಎಲ್ಲ ಇಡ್ಲಿಗಳನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇಡ್ಲಿ ಎಲ್ಲ ನೋಡೋದಕ್ಕೆ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಅನ್ನದಿಂದ ಮಾಡಿದ್ದು ಅಂತ ಯಾರೂ ಹೇಳೋದೇ ಇಲ್ಲ, ಅಷ್ಟೊಂದು ಚೆನ್ನಾಗಿದೆ. ನಾವು ಖಂಡಿತ ರಾತ್ರಿ ನೆನೆಸಿದ ಇಡ್ಲಿನೇ ಇಷ್ಟೊಂದು ಚೆನ್ನಾಗಿ ಬರಲ್ಲ. ನಾವು ಅಕ್ಕಿ ಎಲ್ಲ ನೆನೆಸ್ತೀವಲ್ವ, ಅದೇ ಇಷ್ಟೊಂದು ಚೆನ್ನಾಗಿ ಬರಲ್ಲ. ನೋಡಿ ಒಂದು ಮುರ್ದು ತೋರಿಸ್ತಾ ಇದ್ದೀನಿ, ಎಷ್ಟು ಸ್ಮೂತ್ ಇದೆ ಗೊತ್ತಾ, ತುಂಬ ಚೆನ್ನಾಗಿದೆ. ಈ ಚಟ್ನಿಗೂ ಇಡ್ಲಿಗೂ ಸಖತ್ತಾಗಿದೆ. ಸಾಂಬಾರು ಇದ್ರಂತೂ ಇನ್ನೂ ಚೆನ್ನಾಗಿರುತ್ತೆ ಬಿಡಿ ಇಡ್ಲಿ ಜೊತೆ. ಸಾಂಬಾರು ಚಟ್ನಿ ಇಡ್ಲಿ ಸಖತ್ತಾಗಿರುತ್ತೆ.
ಖಂಡಿತ ಎಲ್ಲರೂ ಟ್ರೈ ಮಾಡಿ ಇದನ್ನು. ಬೆಳಿಗ್ಗೆ ಎದ್ದ ಕೂಡಲೇ ಏನಪ್ಪ ತಿಂಡಿ ಮಾಡೋದು ಅಂತ ಎಲ್ರಿಗೂ ಅನ್ನಿಸ್ತಿರುತ್ತೆ. ಅನ್ನ ಉಳ್ಕೊಂಡಿದ್ರಂತೂ ಈ ರೀತಿ ಎಲ್ಲ ಮಾಡ್ಕೋಬೋದು ನೋಡಿ. ರವೆ ಅಂತೂ ಮನೇಲಿ ಇದ್ದೇ ಇರುತ್ತೆ. ಈಗ ಇಡ್ಲಿನ ನಾನು ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಚಟ್ನಿ ನೋಡಿ ಇಷ್ಟು ತೆಳುವಾಗಿ, ಬೇಕಿದ್ರೆ ಇನ್ನೂ ಒಂಚೂರು ತೆಳು ಮಾಡ್ಕೋಬೋದು, ಆದರೆ ಇದು ಕರೆಕ್ಟ್ ಇದೆ. ನಾನು ತೆಳು ಮಾಡಿರೋದು ಕರೆಕ್ಟ್ ಇದೆ. ಇಡ್ಲಿ ಚಟ್ನಿ ಅಂತೂ ಸೂಪರ್ ಆಗಿದೆ. ಮನೇಲಿ ನಿಮ್ಮ ಮನೇಲೆಲ್ಲ ಖಂಡಿತ ಹೊಗಳೋದಂತೂ ಗ್ಯಾರಂಟಿ. ಈ ಥರ ಇಡ್ಲಿ ಚಟ್ನಿ ಮಾಡಿಕೊಟ್ಬಿಟ್ರೆ ನೋಡಿ, ಕೈಯಲ್ಲಿ ಮುರಿತಿದ್ದೀನಿ ಎಷ್ಟು ಸ್ಮೂತಾಗಿದೆ ಅಂತ. ತುಂಬ ಚೆನ್ನಾಗಿದೆ. ನಿಮಗೆಲ್ಲ ಈ ಇಡ್ಲಿ ಚಟ್ನಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಅನ್ನದ ಇಡ್ಲಿ ಹಾಗೂ ಚಟ್ನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗ್ತೀರಾ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇಲ್ಲಿ ತನಕ ಸಬ್ಸ್ಕ್ರೈಬ್ ಆದವರಿಗೆಲ್ಲ ನನ್ನ ಧನ್ಯವಾದಗಳು ಹಾಗೂ ಮುಂದೆ ಕೂಡ ಆಗೋರಿಗೂ ನನ್ನ ಧನ್ಯವಾದಗಳು. ಎಲ್ಲರಿಗೂ ನನ್ನ ನಮಸ್ಕಾರ.